Sanatana health care ಪ್ರೇಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್. ನಾನು ಗುರು ಪಾರಂಪರಿಕವಾಗಿ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಯಾರಲ್ಲಾದರೂ ಏನಾದರೂ ಸಮಸ್ಯೆಗಳಿದ್ದರೆ ನಾವು ತೋರಿಸ್ತಕ್ಕಂಥ ಗಿಡಮೂಲಿಕೆಗಳನ್ನು ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಹುಡುಕಿ. ಕೆಲವರು ಕೇಳ್ತಾರೆ, ಎಲ್ಲೋ ಮಂಗಳೂರಲ್ಲೋ ಉಡುಪಿಯಲ್ಲೋ ಇರ್ತಾರೆ, ಸರ್ ಈ ಗಿಡ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾರೆ. ಅದಕ್ಕೆ ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ. ಯಾಕಂದರೆ ನಮ್ಮ ಪ್ರಾಂತದಲ್ಲಿರ್ತಕ್ಕಂಥ ಗಿಡಮೂಲಿಕೆಗಳನ್ನ ನಾನು ತೋರಿಸಿದ್ದೀನಿ. ನಿಮ್ಮ ಪ್ರಾಂತದಲ್ಲಿ ಸಿಗುತ್ತಾ ಅಂತ ಹುಡುಕಿ. ಹುಡ್ಕೋದು ಬಿಟ್ಬಿಟ್ಟು ಮನೇಲಿ ಕೂತ್ಕೊಂಡ್ರೆ ಯಾವುದೂ ಬರೋದಿಲ್ಲ. ಅದೇ ರೀತಿ ಇವತ್ತು ವಿಷಯ ಏನಪ್ಪ ಅಂತಂದರೆ, ನೋಡಿ, ಇದು ಬಂದು ಕೊಮ್ಮೆ ಸೊಪ್ಪು ಅಂತ ಕರಿತೀವಿ. ಇದನ್ನ ಕೆಲವರು ಪುನರ್ನವ ಅಂತಾರೆ, ಆದರೆ ಪುನರ್ನವ ಬೇರೆ ರೀತಿ ಇರ್ತದೆ, ಅದನ್ನು ನಾನು ತೋರಿಸ್ಕೊಡ್ತೀನಿ. ಪುನರ್ನವ ಬಂದು ಇದು ಬಂದು ಕೊಮ್ಮೆ ಸೊಪ್ಪು. ಇದರಲ್ಲಿ ಬಿಳಿದು ಕೆಂಪುದು ಎರಡು ವಿಧ ಇರ್ತದೆ. ಈ ಬಿಳಿದು ಕೆಂಪುದು ಯಾವ ಯಾವ ಸಮಸ್ಯೆಗಳಿಗೆ ಯೂಸ್ ಆಗುತ್ತೆ ಅಂತ ನೋಡೋಕೆ ಹೋದರೆ, ನೋಡಿ, ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು, ಕಿಡ್ನಿ ಪ್ರಾಬ್ಲಮ್ಸ್ ಬಹಳಷ್ಟು ಜನಗಳಲ್ಲಿ ಕಾಡ್ತಾ ಇರ್ತದೆ. ಏನಪ್ಪ ಅಂತಂದರೆ, ಕ್ರಿಯೇಟಿನ್ ಅನ್ನೋದು ಒನ್ ಪಾಯಿಂಟ್ ಒಳಗಡೆ ಇದ್ದರೆ ಯಾವುದೇ ಸಮಸ್ಯೆ ಇಲ್ಲ ಅಂತ, ಒನ್ ಪಾಯಿಂಟ್ ತ್ರೀ ಗಂಟೆ ಹೋಯ್ತು ಅಂದರೆ ನಾರ್ಮಲ್ಲು ಅಂತ, ಒನ್ ಪಾಯಿಂಟ್ ತ್ರೀ ದಾಟಿ ಹೋಯ್ತು ಅಂತಂದರೆ ಕಿಡ್ನಿ ಸಮಸ್ಯೆ, ಕಿಡ್ನಿ ಹಾಳಾಗ್ತಾ ಇದೆ, ಮೂತ್ರ ಸರಿಯಾಗಿ ಫಿಲ್ಟರ್ ಮಾಡ್ತಾ ಇಲ್ಲ, ನಮ್ಮ ದೇಹದಲ್ಲಿರ್ತಕ್ಕಂಥ ರಕ್ತನ ಫಿಲ್ಟರ್ ಮಾಡ್ತಾ ಇಲ್ಲ ಸರಿಯಾಗಿ. ಆ ರಕ್ತ ಫಿಲ್ಟರ್ ಆಗಬೇಕು ಅಂತಂದರೆ ಸರಿಯಾದ ರೀತಿಯಲ್ಲಿ ಆ ಒಂದು ಕಿಡ್ನಿ ಅನ್ನೋದು ಮೂತ್ರಪಿಂಡಗಳು ಅಂತ ಕರಿತೀವಿ. ಈ ಕಿಡ್ನಿ ಅನ್ನೋದು ಸರಿಯಾಗಿ ಕೆಲಸ ಮಾಡ್ತಾ ಬರಬೇಕು. ಅದು ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ಏನಾಗುತ್ತೆ ಅಂತಂದರೆ ಕೈಕಾಲು ಊತ ಬರ್ತಿರ್ತದೆ, ತಿಂದ ಆಹಾರ ಸರಿಯಾಗಿ ಡೈಜೆಷನ್ ಆಗದೆ ವಾಮಿಟ್ ಆಗ್ತಾ ಇರ್ತದೆ, ಹಾಗೇನೆ ಮೂತ್ರ ಬಂದಾಗ್ತಾ ಇರ್ತದೆ, ಸರಿಯಾಗಿ ಮೂತ್ರ ಬರದೇ ಇರೋದು, ಇಂಥ ಸಮಸ್ಯೆಗಳು ಕೂಡ ಕಾಡ್ತಾ ಇರ್ತವೆ. ಅಂಥವ್ರು ಏನಪ್ಪ ಮಾಡಬೇಕು ಅಂದರೆ, ನೋಡಿ, ಫಸ್ಟ್ ಸ್ಟಾರ್ಟಿಂಗ್ ಸ್ಟೇಜು ಮೂರು ಎರಡು ಒಂದು ಈ ರೀತಿ ಅಥವಾ ನಾಲ್ಕು ಐದು ಒಳಗಡೆ ಇರ್ತಕ್ಕಂಥವ್ರು ಕೈ ಕಾಲು ಯಾವುದು ದಪ್ಪ ಆಗ್ತಾ ಇಲ್ಲ, ಊತ ಬರ್ತಾ ಇಲ್ಲ, ಸ್ವೆಲ್ಲಿಂಗ್ ಇಲ್ಲ, ಅಥವಾ ಮೂತ್ರ ಎಲ್ಲ ಫ್ರೀಯಾಗಿ ಹೋಗ್ತಾ ಇದೆ, ಆದರೂ ಕಿಡ್ನಿ ಸಮಸ್ಯೆ ಇದೆ ಅಂತಕ್ಕಂಥವ್ರು ಯಾರಾದರೂ ಇದ್ದರೆ ನೋಡಿ, ಈ ಒಂದು ಕೊಮ್ಮೆ ಸೊಪ್ಪು ನಿಮ್ಮ ಸುತ್ತಮುತ್ತ ಬಯಲುಗಳಲ್ಲಿ ಸಿಗುತ್ತೆ, ನೋಡ್ಕೊಳ್ಳಿ. ಹೊಲ ಗದ್ದೆಗಳಲ್ಲೆಲ್ಲ ಕಡೆ ಸಿಗುತ್ತೆ, ಬಹಳಷ್ಟು ಜನ ಒದ್ದಾಡ್ತಾ ಇರ್ತಾರೆ. ಅದಕ್ಕೆ ಮೊದಲು ಆದಷ್ಟು ಫಿಲ್ಟರ್ ವಾಟರ್ನ ದೂರ ಇಡೋದನ್ನು ಕಲ್ತ್ಕೊಳ್ಳಿ. ನ್ಯಾಚುರಲ್ ವಾಟರ್ ಏನಿದೆಯೋ ನಮಗೆ ಕುಡಿಯೋದಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು ಆ ನೀರನ್ನು ಅದನ್ನು ಬಳಸೋದು ಉತ್ತಮ. ಯಾಕಂದರೆ ಫಿಲ್ಟರ್ ವಾಟರ್ನ ಫಿಲ್ಟರ್ ಇರೋವರೆಗೂ, ಅಂದರೆ ಒಳಗಡೆ ಕೆಮಿಕಲ್ ಇರೋವರೆಗೂ ನಿಮ್ಗೆ ಆ ಫಿಲ್ಟರ್ ಕೆಲಸ ಮಾಡ್ತದೆ.
ಆ ಫಿಲ್ಟರ್ ಒಳಗಡೆ ಇರ್ತಕ್ಕಂಥ ಕೆಮಿಕಲ್ ಆಗೋದ್ಮೇಲೆ ಮತ್ತೆ ನ್ಯಾಚುರಲ್ ವಾಟರ್ ಬರೋಕ್ಕೆ ಸ್ಟಾರ್ಟ್ ಆದಾಗ ನೀವು ಟೇಸ್ಟ್ ಹೋಗ್ಬಿಟ್ಟಿದೆ, ಫಿಲ್ಟರ್ ಹೋಗ್ಬಿಟ್ಟಿದೆ ಅಂತ ಇದು ಮಾಡ್ತಾರೆ. ಆದರೆ ಒಳಗಡೆ ಕೆಮಿಕಲ್ ಕರ್ಗೋಗಿರುತ್ತೆ. ಕೆಮಿಕಲ್ ಇರೋವರೆಗೂ ಚೆನ್ನಾಗಿರುತ್ತೆ. ಆ ಕೆಮಿಕಲ್ ದೇಹಕ್ಕೆ ಪ್ರತಿನಿತ್ಯ ಸೇರಿ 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 ಮೂಳೆಗಳ ಮೇಲೆ ಇರ್ತಕ್ಕಂಥ ಜೆಲಿಟನ್ ಏನಿದೆಯೋ, ಕೋಟಿಂಗ್ ಏನಿದೆಯೋ ಅದನ್ನು ಕಿತ್ತಾಕ್ತದೆ. ಎರಡನೇದು ಕಿಡ್ನಿ ಸಮಸ್ಯೆಗಳು ಬರ್ತಿರ್ತವೆ. ಇಂಥ ಸಮಸ್ಯೆಗಳಿಗೆ ನೀವು ಆದಷ್ಟು ನ್ಯಾಚುರಲ್ ವಾಟರ್ ಅಂದರೆ ನಮಗೆ ಪ್ರಾಕೃತಿಕವಾಗಿ ಬಂದಿರತಕ್ಕಂಥ ಆಹಾರ ಪಾನೀಯ ಏನಂದರೆ ನೀರನ್ನು ಏನಿದೆಯೋ ಅದನ್ನು ತಗೋಬೇಕು. ಭೂಮಿಯಿಂದ ಮೊದಲು ಬಾವಿಗಳಿದ್ವು, ಹೊಲ ಇದು ನದಿಗಳಿದ್ವು, ನಂತರ ಬಾವಿಗಳು ಬಂದು ಬಾವಿಯಿಂದ ಬೋರ್ವೆಲ್ಗೆ ಬಂದು, ಬೋರ್ವೆಲ್ಲಿಂದ ಈಗೇನಾಗಿದೆ, ತುಂಬ ಡೆಪ್ತಲ್ಲಿ ಹೋಗ್ತಾ ಇದೆ ನೀರು ಅಂತೇಳಿ ಅದು ಏನೇನೋ ಉಟ್ಕೊಂಡ್ಬಿಟ್ಟದೆ. ಅದರಲ್ಲಿ ಖನಿಜಾಂಶಗಳು ಬಹಳಷ್ಟು ಇದ್ದಾವೆ, ಅದು ಇದ್ದಾವೆ, ಇದು ಇದ್ದಾವೆ ಅಂತೇಳಿ ಅದನ್ನು ನಮ್ಮ ಜನಗಳನ್ನ ಸೈಡ್ ಎಫೆಕ್ಟ್ ಸೈಡಿಗೆ ತೆಗೆದು ಫಿಲ್ಟರ್ ವಾಟರ್ ಅನ್ನೋದನ್ನು ಕೊಟ್ಟು ಜನಗಳನ್ನ ಪ್ರತಿನಿತ್ಯ ಆಸ್ಪತ್ರೆಗೆ ತಿರುಗಿಸೋ ಥರ ಆಗೋಗ್ಬಿಟ್ಟಿದೆ. ಆದ್ದರಿಂದ ಆದಷ್ಟು ಕುಡಿಯೋಕೆ ಯೋಗ್ಯವಾಗಿರ್ತಕ್ಕಂಥ ನೀರು, ಬೋರ್ವೆಲ್ ನೀರನ್ನ ನೀವು ಆದಷ್ಟು ಬಳಸ್ಕೊಳ್ಳಿ. ಅದೇ ರೀತಿ ನಿಮ್ಗೆ ಇನ್ನೂ ಚೆನ್ನಾಗಿರಬೇಕು ಅಂದರೆ ಕಾಯಿಸೋದಲ್ಲ, ಬಿಸಿಲಿಗೆ ಒಂದು ಎರಡು ಅವರ್ ಆ ನೀರನ್ನು ತೆಗೆದು ಬಿಸಿಲಿಗಿಡಿ ಒಂದು ಎರಡು ಅವರ್ ಇಟ್ಟಾಗ ಆ ಬಿಸಿಲಲ್ಲಿರ್ತಕ್ಕಂಥ ಗುಣಗಳು, ಬಾವಿಯಲ್ಲಿ ಯಾವಾಗಲೂ ಬೆಳಕು ಬೀಳೋದು ಅಂದರೆ ಸೂರ್ಯನ ಬೆಳಕು ಬೀಳೋದು, ಆವಾಗ ತುಂಬ ಆರೋಗ್ಯವಾಗಿದ್ವಿ. ಅದೇ ನೀರು ಯಾವಾಗ ಬೋರ್ ಒಳಗಡೆ ಇರ್ತದೋ ಅದು ಮತ್ತೆ ಆಚೆಗೆ ಬಂದಾಗ ಬಿಸಿಲನ್ನು ನೋಡಬೇಕು. ಬಿಸಿಲು ನೋಡಿದಾಗ ಆ ನೀರು ತುಂಬ ಯೋಗ್ಯವಾಗಿರ್ತದೆ. ಆ ರೀತಿ ಅದನ್ನು ಬಿಸಿಲಿಗಿಟ್ಟು ಒಂದು ಎರಡು ಅವರು ತೆಗೆದು ಮನೆಯಲ್ಲಿ ಕೊಡಿ, ಸ್ನಾ ಇದು ಕುಡಿತಾ ಬನ್ನಿ. ಅದೇ ರೀತಿ ನೋಡಿ, ಈ ಒಂದು ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಡಯಾಲಿಸಿಸ್ಗೆ ಹೋಗೋಕೆ ಹೋಗ್ತಾ ಇದ್ರೂ ಪರವಾಗಿಲ್ಲ. ಏನು ಅಂತಂದರೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಈ ಗಿಡಮೂಲಿಕೆ ಸಿಗುತ್ತೆ. ಇದನ್ನು ಪ್ರತಿನಿತ್ಯ ಜ್ಯೂಸ್ ಆದರೂ ಮಾಡ್ಕೊಂಡು ಕುಡೀರಿ, ಅಥವಾ ಪಲ್ಯ ಮಾಡ್ಕೊಂಡಾದರೂ ತಿನ್ನಿ, ಸಾರು ಮಾಡ್ಕೊಂಡು ತಿನ್ನಿ, ಅಥವಾ ಒಣಗಿಸ್ಬಿಟ್ಟು ಚೂರ್ಣ ಮಾಡ್ಕೊಂಡಾದ್ರೂ ಬಿಸಿನೀರಲ್ಲಿ ತಗೊಳ್ಳಿ. ಯಾವ ರೀತಿಯಾದರೂ ಪ್ರತಿನಿತ್ಯ ನಿಮ್ಮ ದೇಹಕ್ಕೆ ಇದು ಸೇರ್ತಾ ಇರಬೇಕು, ಟೂ ಟೈಮ್ಸ್. ಈ ಥರ ಸೇರ್ತಾ ಇದ್ದಾಗ ಡಯಾಲಿಸಿಸ್ ಹೋಗ್ತಾ ಇರ್ತಕ್ಕಂಥ ವ್ಯಕ್ತಿ ಕೂಡ ಸ್ವಲ್ಪ ನಿಮಗೆ ರಿಲೀಫ್ ಸಿಗ್ತಾ ಬರ್ತದೆ. ಕೆಲವರು ಹೇಳ್ತಾರೆ ಇದನ್ನು ತಗೊಳ್ಳಿ, ಬೆಳಗ್ಗೆ ಅಷ್ಟೊತ್ತಿಗೆ ನೀವು ಎದ್ದು ಓಡೋಗ್ಬಿಡ್ತೀರಾ, ನೀವು ಡಯಾಲಿಸಿಸ್ ನಿಲ್ಲಿಸ್ಬಿಡ್ತೀರಾ, ಅದಾಗೋ ಇದ, ಅವೆಲ್ಲ ಸುಳ್ಳು. ಆಯುರ್ವೇದ ನಿಧಾನ ಕೆಲಸ ಮಾಡೋದು, ನಿಧಾನ ಆದರೂ ಅದ್ಭುತವಾಗಿರ್ತದೆ, ಯಾವುದೇ ಒಂದು ಸೈಡ್ ಎಫೆಕ್ಟ್ ಇರೋದಿಲ್ಲ. ಆದಷ್ಟು ಯಾವ ಸಮಸ್ಯೆಗೆ ಏನನ್ನು ಹೇಳಿರ್ತಾರೋ ಅದನ್ನು ಇಪ್ಪತ್ತು ಸರಿ ನೋಡಿಕೊಂಡು ಬಳಸ್ಕೊಳ್ಳೋದು ಉತ್ತಮ. ಯಾಕಂದ್ರೆ ನಾವೊಂದು ಗಿಡಮೂಲಿಕೆ ತೋರಿಸ್ತಿರ್ತೀವಿ, ನೀವೊಂದು ಗಿಡಮೂಲಿಕೆ ಬಳಸ್ಕೊಂಡಾಗ ಸಮಸ್ಯೆ ಜಾಸ್ತಿ ಆಗುತ್ತೆ. ಆವಾಗ ಏನಂತೀರ, ಆಯುರ್ವೇದ ಸರಿ ಇಲ್ಲ, ನೀವು ಹೇಳಿರೋ ಸುಳ್ಳು ಅಂತ ಬರಬಾರ್ದು. ಆದ್ದರಿಂದ ಈ ಒಂದು ಕೊಮ್ಮೆ ಸೊಪ್ಪನ್ನ ನೀವು ಪ್ರತಿನಿತ್ಯ ಯಾವ ರೀತಿಯಾದರೂ ಬಳಸ್ಕೊಳ್ಳಿ. ಅಕಸ್ಮಾತ್ ನಮಗೆ ಸಿಗೋದಿಲ್ಲ, ನಮಗೆ ಡಯಾಲಿಸಿಸ್ ಹೋಗ್ತಾ ಇದ್ದೀವಿ ಅಂತಕ್ಕಂಥವ್ರು ವಾರದಲ್ಲಿ ಮೂರು ಸರಿ ಹೋಗ್ತಿರ್ತಾರೆ ಅಂಥವ್ರು ದಯವಿಟ್ಟು ಬೇಸರ ಮಾಡ್ಕೋಬೇಡಿ. ತುಂಬ ವಯಸ್ಸಾಗಿರೋರು ಬೇಸರ ಮಾಡ್ಕೋಬೇಡಿ, ಅದಕ್ಕೆ ನಮ್ಮಲ್ಲಿ ಔಷಧಿ ಸಿಗೋದಿಲ್ಲ.
ಡಯಾಲಿಸಿಸ್ ವಾರಕ್ಕೊಂದ್ಸರಿ ಹೋಗ್ತಾ ಇದೀವಿ ಸ್ವಾಮಿ ಅಂತಕ್ಕಂಥವ್ರು ಯಾರಾದ್ರೂ ಇದ್ರೆ ಕಾಲ್ ಮಾಡಿ, ಅದಕ್ಕೆ ಬೇಕಾದ್ರೆ ಕೊಡ್ತೀವಿ. ಅಥವಾ ಡಯಾಲಿಸಿಸ್ ಹೋಗ್ತಾ ಇಲ್ಲ, ನಮಗೆ ತ್ರೀ ಪಾಯಿಂಟ್ ಇದೆ, ಟೂ ಪಾಯಿಂಟ್, ಫೈವ್ ಪಾಯಿಂಟ್ ಈ ಥರ ಇದೆ ಅಂತಂದಾಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ, ಅದನ್ನು ಕೊಡ್ತೀವಿ. ಕೊಟ್ಟಾಗ ನಿಮ್ಗಿರ್ತಕ್ಕಂಥ ಒಂದು ಈ ಒಂದು ಕಿಡ್ನಿ ಸಮಸ್ಯೆ ಏನಿದೆಯೋ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಅದಕ್ಕೆ ಬದಲು ನಿಮಗೆ ನೀವಾಗಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದು ತುಂಬ ಉತ್ತಮ ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.